ದೆಹಲಿಯ ಕೆಂಪುಕೋಟೆಯ ಕಾರು ಸ್ಫೋಟದಲ್ಲಿ ಭಾಗಿಯಾಗಿದ್ದ ಹ್ಯುಂಡೈ I twenty ಕಾರನ್ನ ಸ್ಫೋಟಕ್ಕೂ ಮುಂಚೆ ಮಸೀದಿಯೊಂದರ ಬಳಿ ಮೂರು ಗಂಟೆಗಳ ಕಾಲ ಪಾರ್ಕಿಂಗ್ ಮಾಡಲಾಗಿತ್ತು ಅನ್ನೋ ವಿಚಾರ ಈಗ ಬಹಿರಂಗವಾಗಿದೆ. ದೆಹಲಿಯ ಕೆಂಪುಕೋಟೆಯ ಬಳಿ ಸೋಮವಾರ ಸಂಜೆ ನಿಗೂಢ ಸ್ಫೋಟ ಸಂಭವಿಸಿದ್ರಿಂದ ಸ್ಫೋಟಗೊಂಡಿದ್ದ ಆ ಕಾರು ಮೂರು ಗಂಟೆಗಳ ಕಾಲ ಸ್ಥಳದಲ್ಲಿದ್ರೂ ಒಂದು ಸಲ ಕೂಡ ಚಾಲಕ ಕಾರ್ನಿಂದ ಕೆಳಗಿಳಿದಿರಲಿಲ್ಲ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಈ ಸ್ಫೋಟದಲ್ಲಿ ಈಗಾಗಲೇ ಹದಿಮೂರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ, ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. CCTV ದೃಶ್ಯದಲ್ಲಿ H R two six C E seven six seven four number plate ಹೊಂದಿರೋ ಕಾರು ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಕೆಂಪುಕೋಟೆಯ ಪಾರ್ಕಿಂಗ್ ಸ್ಥಳಕ್ಕೆ ಪ್ರವೇಶಿಸಿದ್ದು ಸಂಜೆ ಆರು ಮೂವತ್ತರ ತನಕ ಅಲ್ಲೇ ನಿಂತಿತ್ತು ಅಂತ ತಿಳಿದು ಬಂದಿದೆ. ಪೊಲೀಸರು ಒಂದು ನಿಮಿಷದ CCTV ವಿಡಿಯೋವನ್ನ ಪಡೆದುಕೊಂಡಿದ್ದಾರೆ. ಅದು ಕಾರ್ ಬದರ್ಪುರ್ ಗಡಿಯ ಮೂಲಕ ಹಾದು ಹೋಗೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಇನ್ನೊಂದು ವಿಡಿಯೋದಲ್ಲಿ ಚಾಲಕನ ಕೈ ಕಿಟಕಿಯಿಂದ ಹೊರಗಡೆ ಚಾಚಿರೋದು ಕೂಡ ಕಾಣಿಸುತ್ತೆ. ಈ ಕಾರು ಸುನ್ಹೇರಿ ಮಸೀದಿ ಪಾರ್ಕಿಂಗ್ ಸ್ಥಳಕ್ಕೆ ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಎಂಟ್ರಿ ಕೊಟ್ಟು ಸಂಜೆ ಆರು ನಲವತ್ತೆಂಟಕ್ಕೆ ಅಲ್ಲಿಂದ ಹೋಗಿರೋದು CCTV ದೃಶ್ಯದಲ್ಲಿ ಪತ್ತೆಯಾಗಿದೆ. ಪಾರ್ಕಿಂಗ್ ಸ್ಥಳದಿಂದ ನಿರ್ಗಮಿಸಿದ ಕೆಲವೇ ನಿಮಿಷಗಳ ನಂತರ ಕೆಂಪುಕೋಟೆಯ ಬಳಿ ಸಂಜೆ ಆರು ಐವತ್ತೆರಡರಿಂದ ಏಳು ಗಂಟೆಯ ನಡುವೆ ಸ್ಫೋಟ ಸಂಭವಿಸಿದೆ. ಪಾರ್ಕಿಂಗ್ ಪ್ರದೇಶಕ್ಕೆ ಪ್ರವೇಶಿಸುವ ಹಾಗೆ ನಿರ್ಗಮಿಸುವ ವೇಳೆ ಕಾರ್ನಲ್ಲಿ ನೀಲಿ ಮತ್ತು ಕಪ್ಪು ಬಣ್ಣದ ಟಿ ಶರ್ಟ್, ಮುಖಕ್ಕೆ ಮಾಸ್ಕ್ ಧರಿಸಿದ್ದ ಚಾಲಕ ಒಬ್ಬನೇ ಕೂತಿದ್ದು ಪತ್ತೆಯಾಗಿದೆ. ತನಿಖಾಧಿಕಾರಿಗಳು ಈಗ ದರ್ಯಗಂಜ್ ಕಡೆಗೆ ಹೋಗೋ ಮಾರ್ಗವನ್ನ ಪತ್ತೆ ಹಚ್ಚುತ್ತಾ ಇದ್ದಾರೆ. ಕಾರು ಎಲ್ಲಿಂದ ಆಗಮಿಸಿದೆ ಅನ್ನೋದರ ಜಾಡು ಹಿಡಿಯೋದಕ್ಕೆ ನೂರಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಇದರ ಮಧ್ಯೆ ದೆಹಲಿ ಸ್ಫೋಟ ಪ್ರಕರಣದ ಆತ್ಮಹತ್ಯಾ ಬಾಂಬರ್ ಅಂತ ಶಂಕಿಸಲಾಗಿರೋ ಡಾಕ್ಟರ್ ಉಮರ್ ಮೊಹಮ್ಮದ್ ಎಂಬಾತನ ಮೊದಲ ಚಿತ್ರ ಕೂಡ ರಿವೀಲ್ ಆಗಿದೆ. ಉಮರ್ ಹಾಗೆ ಇಬ್ಬರು ಸಹಚರರೊಂದಿಗೆ ದಾಳಿಯನ್ನ ಯೋಜಿಸಿದ್ದಲ್ಲದೆ ಕಾರ್ನಲ್ಲಿ ಡಿಟೋನೇಟರ್ ಅಳವಡಿಸಿದ್ದ ಅಂತ ಮೂಲಗಳು ತಿಳಿಸಿವೆ. ಈಗ ಡಾಕ್ಟರ್ ಉಮರ್ ಮೊಹಮ್ಮದ್ ನಿಜವಾಗ್ಲೂ ಕಾರ್ನಲ್ಲೇ ಇದ್ನಾ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಪೊಲೀಸರು ಮೃತರ ಡಿಎನ್ಎ ಪರೀಕ್ಷೆಯನ್ನ ನಡೆಸೋದಕ್ಕೂ ಕೂಡ ಮುಂದಾಗಿದ್ದಾರೆ. ಜೊತೆಗೆ ಈ I twenty car ಹರಿಯಾಣಕ್ಕೆ ಸೇರಿದ್ದು ಅಲ್ಲಿನ ರಿಜಿಸ್ಟ್ರೇಷನ್ ನಂಬರ್ ಇರುವುದು ಕನ್ಫರ್ಮ್ ಆಗಿದೆ. ಸೊ ಈಗ ಆ ಕಾರ್ ಮಾಲೀಕ ಯಾರು, ಆತ ಹೇಗಿದ್ದಾನೆ ಅನ್ನೋ ವಿಚಾರಗಳು ಕೂಡ ಬಯಲಾಗ್ತಾ ಇವೆ. ತಪಾಸಣೆ ನಂತರ ಕಾರಿನ ಮಾಲೀಕ ಪತ್ತೆಯಾಗಿದ್ದಾನೆ. ಹಾಲಿ ಮಾಲೀಕನನ್ನ ತಾರೀಖ್ ಅಂತ ಗುರುತಿಸಲಾಗಿದೆ. ಈತ ಜಮ್ಮು ಕಾಶ್ಮೀರದ ಪುಲ್ವಾಮಾದ ಗ್ರಾಮವೊಂದರ ನಿವಾಸಿಯಾಗಿದ್ದಾನೆ. ಈ ಕಾರು ಗುರುಗ್ರಾಮದಲ್ಲಿ ನೋಂದಣಿಯಾಗಿದ್ದು ಗೊತ್ತಾಗಿದೆ. ಸದ್ಯ ಕಾರಿನ ಮಾಲೀಕನಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಸ್ಫೋಟಕ್ಕೆ ಬಳಸಿದ್ದ ಕಾರು ಈತ ಯಾಕೆ ಕೊಟ್ಟ, ಆತನಿಗೆ ಗೊತ್ತಿಲ್ಲದೆ ಕಾರನ್ನ ಬಳಸ್ಕೊಂಡ್ರ ಅಥವಾ ಆತನೂ ಶಾಮೀಲಾಗಿದ್ದಾನ ಅನ್ನೋ ಆಂಗಲ್ನಿಂದ ತನಿಖೆ ನಡೀತಾ ಇದೆ.